ಕೊನೆಗೆ ದೇವರೊಬ್ಬ ಮ್ಯಾಲೆ ಅದಾನೆ, ಕೊನೆಗೆ ದೇವರೊಬ್ಬ ಇರ್ತಾನೆ. ದೇವರ ಆಟದ ಮುಂದೆ ನಮ್ಮ ಮನುಷ್ಯರ ಒಂದು ಆಟ ಅಲ್ಲ. ಕೆಲವೊಂದು ಈ ಕಳೆದ ಮೂರು ತಿಂಗಳಿಂದ ಎಲೆಕ್ಷನ್ ಸಂದರ್ಭದಲ್ಲಿ ಮಾತಿನ ದರ್ಪ ನಡೆ ನೋಡಿ ನಮ್ಮ ಜನ ತೀರ್ಮಾನ. ನಾವು ಸತತ ಅರವತ್ತು ವರ್ಷ ನಮ್ಮ ತಂದೆಯವರು ಉದ್ಯೋಗ ಮಾಡಿ ನಾವೊಂದು ಹೊಸ ಗಾಡಿ ತೊಗೊಳಕ್ಕೆ ವಿಚಾರ ಮಾಡ್ತೀವಿ. ಇವರು ಎಲ್ಲಿ ದುಡ್ಡು ಬಂದ ಜನ, ಸಾಮಾನ್ಯ ಜನ ಭಾಳ ಬುದ್ಧಿವಂತರು, ಭಾಳ ಪ್ರಭುತ್ವದಾರ. ಅವ್ರು ನೋಡ್ತಾರೆ ಇವರು ದುಡ್ಡು ಎಲ್ಲಿಂದ ಬಂತು, ಹೇಗೆ ಬಂತು, ನಮ್ಮನ್ನು ತೋರಿದಂಥ ಆ ಜನ ತಿರಸ್ಕಾರ ಮಾಡಿದಾರೆ. ಮುಂದಿನ ಇನ್ನೂ ಹೆಚ್ಚಿಗೆ ಅವ್ರು ಸುಧಾರಿಸಿದ್ರೆ ಇನ್ನೂ ಕೆಟ್ಟ ಅನಾಹುತ ಆಗ್ತದೆ.
ಸರ್
ಒಂದು ಸ್ವಲ್ಪ ಹಿನ್ನಡೆ ಅಂತ ವಿರೋಧಿಗಳಿದ್ದಾರೆ. ಆದರೆ ಸತತ ಹತ್ತು ವರ್ಷ ಆಡಳಿತ ಮಾಡಿ ಒಂದು ಮತ್ತಿಟ್ಟು ಭರ್ಜರಿ ಬರೋದು ಒಂದು ಒಂದು ಅದ್ಭುತವಾದ ಸಾಧನೆ. ನರೇಂದ್ರ ಮೋದಿಯವರು ಅತಿ ಶೀಘ್ರದಲ್ಲಿ ಮೂರನೇ ಪ್ರಧಾನಮಂತ್ರಿ ಆಗ್ತಾರೆ. ಮತ್ತು ದೇಶ ಇನ್ನೂ ಹೆಚ್ಚು ಬಲಿಷ್ಠ ಆಗಿ ಬೆಳೀತದೆ. ಇಡೀ ಜಗತ್ತಿನಂತ ಒಂದು ಬಲಿಷ್ಠ ರಾಷ್ಟ್ರವಾಗಿ ಮೋದಿಯವರು ಮತ್ತೊಮ್ಮೆ ರಾಷ್ಟ್ರೀಯ ನಾಯಕರ ಅಂತಾರಾಷ್ಟ್ರೀಯ ಮಟ್ಟದ ಬೆಳೆದು ದೇಶದ ಕೀರ್ತಿ ಹೆಚ್ಚು ಬರ್ತದೆ. ಈ ಸಂದರ್ಭ
ಸರ್ ಪ್ರಧಾನಿಯವರು ಮೂರನೇ ಬಾರಿ ಪ್ರಧಾ ಇದನ್ನು ಪ್ರಧಾನಮಂತ್ರಿ ಆಗಲ್ಲ ಅಂತ ಹೇಳೋದಕ್ಕೆ ಹೇಳ್ತಾ ಇದ್ದಾರೆ. ನೀವು ನಿತಿನ್ ಗಡ್ಕರಿ ಅವ್ರ ಜೊತೆ ಸಂಪರ್ಕದಲ್ಲಿದ್ದೀರಿ, ಏನಾದರೂ ಈ ಕುರಿತು ಮಾತನಾಡಿದಾರಾ? ನೀವು ಸಂಪರ್ಕ ಮಾಡಿದ್ದೀರಾ?
ನೋಡ್ರಿ ನೋಡಿ ಸ್ವಾಮಿ, ಇದೆಲ್ಲ ವಾಪ ಪಾಪ ಕಾಂಗ್ರೆಸ್ನವರು ಅರವತ್ತಕ್ಕೆ ತಲುಪಬೇಕು ತಪ್ಪಿ ಒಂದು ಮೂವತ್ತು ಜಾಸ್ತಿ ಆಗಿದಾವೆ. ಅವ್ರ ಹತಾಶೆ, ಅವರು ಖುಷಿ ಪಟ್ಟು ಅವ್ರಿಗೆ ಏನು ತಿಳಿಯೋದು ಇಟ್ಟು ಬಂದದಕ್ಕೆ ಅವರು ಇಡೀ ಜಗತ್ತು ಗೆದ್ದಂಗೆ ಐತೆ ಕಾಂಗ್ರೆಸ್ನವ್ರಿಗೆ. ಕಾಂಗ್ರೆಸ್ ಪರಿಸ್ಥಿತಿ ಆ ಹೀನಾಣಿಸಿದೈತಿ. ಕೆಲವೊಂದು ನಮ್ಮ ತಪ್ಪಿನಿಂದ ಆಗಿದಾವೆ, ಸುಧಾರಿಸ್ಕೊಂಡು ಇನ್ನೂ ಹೆಚ್ಚಿಗೆ ನಮ್ಮ ಪಕ್ಷ ಬಳಸ್ತೇವೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಇದರ ಮೂರನೇ ಇನ್ನೂ ಹೆಚ್ಚಿಗೆ ಇನ್ನೂ ಇನ್ನೂ ಕ ಇಪ್ಪತ್ತು ವರ್ಷ ಭಾರತೀಯ ಜನತಾ ಪಕ್ಷ ಆಡಳಿತ.